ಒಂದು ಕಾಲದಲ್ಲಿ ನಮ್ಮ ಹತ್ರ ಕಾಸು ಇರಲಿಲ್ಲ. ನಾವು ಮೈಸೂರಿನ ಚಾಮರಾಜಪುರದ ಒಂದು ಸಣ್ಣ ಬಾಡಿಗೆ ಮನೆಯಲ್ಲಿ ಕಷ್ಟಪಟ್ಟು ದಿನಗಳನ್ನು ತಳ್ತಿದ್ವಿ. ಆದರೆ ದೇವರ ದಯೆಯಿಂದ ನಿಧಾನವಾಗಿ ನಾವೆಲ್ಲ ಸಂಪಾದನೆ ಮಾಡಿದ್ವಿ. ಆ ಟೈಮ್ನಲ್ಲಿ ನಮಗೆ ಎರಡು ಹೊತ್ತು ಊಟಕ್ಕೂ ಸಿಗೋದು ಕಷ್ಟ ಇತ್ತು. ಆಗ ನೀವು ನಮ್ಮ ದೇಹದ ಚಿಂತೆ ಮಾಡದೆ ಹಗಲು ರಾತ್ರಿ ಕಷ್ಟಪಟ್ಟು ದುಡಿದಿದ್ದೀರಿ. ಇವತ್ತು ನಮ್ಮ ಹತ್ರ ಎಲ್ಲ ಇದೆ, ಆರಾಮಾಗಿ ಬದುಕೋಕೆ ಏನು ಬೇಕೋ ಎಲ್ಲ ಇದೆ. ಇಷ್ಟೆಲ್ಲ ಇಟ್ಕೊಂಡು ಇವತ್ತು ನೀವು ನನ್ನನ್ನು ಕೈಬಿಟ್ಟು ಎಲ್ಲೂ ಹೋಗೋಕೆ ಆಗಿಲ್ಲ. ಹೇಳಿ ರಾಘುರಾವ್ ಅವರೇ, ಹೇಳಿ, ಇಷ್ಟು ಸ್ವಾರ್ಥಿ ಹೇಗೆ ಆಗ್ತೀರಾ ನೀವು? ಈಗ ಬರೀ ನಿಮ್ಮನ ಬಗ್ಗೆನೇ ಯೋಚನೆ ಮಾಡ್ತಿದ್ದೀರಲ್ಲ, ನೀವು ನನ್ನ ಬಗ್ಗೆನೂ ಯೋಚನೆ ಮಾಡಿ. ನಿಮಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಯೋಚನೆ ಮಾಡಿ, ನನ್ನ ಗತಿ ಏನು? ನನಗೆ ಯಾರೂ ಒಂದು ತುತ್ತು ಅನ್ನನೂ ಹಾಕೋಲ್ಲ. ನಿಮ್ಮ ಸೊಸೆ ಆ ಸೀತಾಳಂತೂ ನನ್ನ ಮುಖ ನೋಡೋಕೆ ಸಿದ್ಧ ಇಲ್ಲ. ಇವತ್ತು ಅವಳು ನನಗೆ ಪ್ರೀತಿಯಿಂದ ರೊಟ್ಟಿ ಮಾಡಿ ಕೊಡ್ತಾ ಇದ್ದಾಳೆ ಅಂದ್ಕೊಂಡ್ರ? ನಿಮ್ಮ ಮಗ ನವೀನ್ ಮತ್ತು ಸೊಸೆ ಹಗಲು ರಾತ್ರಿ ನನ್ನನ್ನು ಚಪ್ಪಲಿ ದೊಣ್ಣೆಗಳಿಂದ ಹೊಡಿತಾರೆ. ನಿಮಗೆ ನಾನು ಆ ಚಪ್ಪಲಿ ಏಟು ತಿಂತ ಅನ್ನದ ಆಸೆಗಾಗಿ ಅವರ ಕಾಲು ಬುಡದಲ್ಲಿ ಬಿದ್ದಿರೋದು ಸರಿ ಅನಿಸುತ್ತಾ? ನೀವು ಇರುವವರೆಗೂ ನನಗೆ ಯಾರ ಅವಶ್ಯಕತೆಯೂ ಇಲ್ಲ. ಹೇಳಪ್ಪ, ನೀವು ಬೇಗ ಹುಷಾರಾಗಬೇಕು. ನಿಜವಾಗ್ಲೂ ನೀವು ನಿಮ್ಮ ಹೆಂಡತಿನ ಇಂಥ ಪರಿಸ್ಥಿತಿಯಲ್ಲಿ ನೋಡೋಕೆ ಇಷ್ಟಪಡ್ತೀರಾ? ಗೌರಮ್ಮ ತಮ್ಮ ಪತಿಯಾದ ರಾಘುರಾವ್ ಅವರ ಮುಂದೆ ಅವರು ಎಲ್ಲವನ್ನೂ ಕೇಳುತ್ತಿದ್ದಾರೆ ಅನ್ನೋ ಹಾಗೆ ಹೀಗೆ ಮಾತನಾಡುತ್ತಿದ್ದರು ಮತ್ತು ಹಾಗೇನೇ ಆಗಿತ್ತು. ಅವರ ಪ್ರಯತ್ನದಿಂದನೋ ಅಥವಾ ಅವರ ನಂಬಿಕೆಯಿಂದನೋ ರಾಘುರಾವ್ ಅವರಿಗೆ ಆ ಮಾತುಗಳು ಕೇಳಿಸ್ತಿದ್ವು. ಎಲ್ಲ ಮಾತುಗಳಿದ್ರೂ ಆ ಕೆಲವು ಮಾತುಗಳನ್ನಂತೂ ಅವರು ಕೇಳಿಸಿಕೊಂಡರು. ಏಕೆಂದರೆ ಗೌರಮ್ಮ ತಮ್ಮ ಪತಿಯ ಕೈಯನ್ನೇ ತಮ್ಮ ಕೈಯಲ್ಲಿ ಗಟ್ಟಿಯಾಗಿ ಹಿಡಿದುಕೊಂಡು ಅದೇ ಟೈಮ್ನಲ್ಲಿ ನಿಧಾನವಾಗಿ ರಾಘುರಾವ್ ಅವರ ಕೈ ಬೆರಳುಗಳಲ್ಲಿ ಚಲನೆ ಕಾಣಿಸಿತು. ಆಗ ಗೌರಮ್ಮ ತಮ್ಮ ಪತಿಯ ಕಡೆ ನೋಡಿದರು. ರಾಘುರಾವ್ ಅವರು ನಿಧಾನವಾಗಿ ಕಣ್ಣು ತೆರೆದರು. ಗೌರಮ್ಮನ ಕಡೆಗೆ ನೋಡಿದರು. ಅವರ ಕಣ್ಣುಗಳಲ್ಲಿ ನೀರಿತ್ತು. ಯಾಕಂದರೆ ಗೌರಮ್ಮ ಅಳುತ್ತಾ ತಮ್ಮ ಗಂಡನ ಜೊತೆ ಈ ಮಾತುಗಳನ್ನೆಲ್ಲ ಹೇಳ್ತಿದ್ರು. ರಾಘುರಾವ್ ಕಣ್ಣು ತೆರೆದಿದ್ದನ್ನು ಗೌರಮ್ಮ ನೋಡಿದಾಗ ಅವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅವರು ತಕ್ಷಣ ಅಲ್ಲಿದ್ದ ಜನಕ್ಕೆ ಕೂಗಿ ಹೇಳಿದರು, ದಯವಿಟ್ಟು ಡಾಕ್ಟರನ್ನು ಕರೀರಿ, ಅವರಿಗೆ ಹೇಳಿ ನನ್ನ ಯಜಮಾನರಿಗೆ ಪ್ರಜ್ಞೆ ಬಂದಿದೆ, ಒಮ್ಮೆ ಬಂದು ಚೆಕ್ ಮಾಡಲಿ. ತಮ್ಮ ಹೆಂಡತಿಯನ್ನು ನೋಡಿದ ತಕ್ಷಣ ರಾಘುರಾವ್ ಅವರ ತಮ್ಮ ಸ್ಥಿತಿ ಅರ್ಥ ಆಗಿತ್ತು. ಅವರ ಇಂತಹ ಸ್ಥಿತಿಯನ್ನು ನೋಡಿ ರಾಘುರಾವ್ ಅವರಿಗೆ ಬಹಳ ದುಃಖ ಆಯಿತು. ಅವರ ಕಣ್ಣುಗಳಲ್ಲೂ ನೀರು ಬಂತು. ಆದರೆ ಈಗ ರಾಘುರಾವ್ ಅವರ ಮುಖದ ಮೇಲೆ ಆಕ್ಸಿಜನ್ ಮಾಸ್ಕ್ ಹಾಕಿದ್ರು. ಹೀಗಾಗಿ ಅವರು ಏನೂ ಮಾತನಾಡೋಕೆ ಆಗಲಿಲ್ಲ. ಆದರೆ ಗೌರಮ್ಮ ಅವರ ಕಣ್ಣುಗಳಲ್ಲಿ ನೀರು ಕಂಡಾಗ ಅವರು ಕಣ್ಣೀರನ್ನು ಒರೆಸುತ್ತಾ ಹೇಳಿದರು, ಸಾಕು ರಾಘವರಾವ್ ಅವರೇ, ಅಳೋ ದಿನಗಳೆಲ್ಲ ಈಗ ಮುಗೀತು, ಇನ್ನು ಮುಂದೆ ಎಲ್ಲ ಒಳ್ಳೆಯದೇ ಆಗುತ್ತೆ. ನೀವೇ ನನಗೆ ಹೇಳಿದ್ರಲ್ಲ ಸರಿಯಾದ ಟೈಮ್ನಲ್ಲಿ ಸರಿಯಾದ ನಿರ್ಧಾರ ತಗೋಬೇಕು ಅಂತ. ಆದರೆ ನಾನು ನನ್ನ ಮಗನ ಪ್ರೀತಿಯಲ್ಲಿ ಕುರುಡನಾಗಿದ್ದೆ. ಇನ್ನು ಮುಂದೆ ನೀವು ಬೇಗ ಹುಷಾರಾಗಿ ಮನೆಗೆ ಬನ್ನಿ, ಆಮೇಲೆ ನೋಡಿ ನಾನು ಹೇಗೆ ಎಲ್ಲವನ್ನೂ ಸರಿ ಮಾಡ್ತೀನಿ ಅಂತ. ಸರಿ, ನೀವೀಗ ಚಿಂತೆ ಮಾಡಬೇಡಿ, ಆರಾಮಾಗಿರಿ, ಡಾಕ್ಟರ್ ಬರ್ತಾರೆ. ಅಷ್ಟೊತ್ತಿಗೆ ಡಾಕ್ಟರ್ ಕೂಡ ಅಲ್ಲಿಗೆ ಬಂದರು. ಡಾಕ್ಟರನ್ನು ನೋಡಿದ ತಕ್ಷಣ ಗೌರಮ್ಮ ಹೇಳಿದರು, ಡಾಕ್ಟರ್ ಬಂದರು, ಡಾಕ್ಟರ್ ನೀವು ಚೆಕಪ್ ಮಾಡಿ. ಹೀಗೆ ಹೇಳ್ತಾ ಗೌರಮ್ಮ ಪಕ್ಕಕ್ಕೆ ಹೋಗಿ ನಿಂತರು.
ಡಾಕ್ಟರ್ ರಾಘುರವರನ್ನು ಚೆಕಪ್ ಮಾಡಿದರು ಮತ್ತು ಹೇಳಿದರು, ಈಗ ಇವರ ಆರೋಗ್ಯ ಮೊದಲಿಗಿಂತ ತುಂಬ ಚೆನ್ನಾಗಿದೆ, ಕನಿಷ್ಠ ಅಪಾಯವಂತೂ ದೂರವಾಗಿದೆ, ನಿಧಾನವಾಗಿ ಅವರ ಆರೋಗ್ಯ ಸುಧಾರಣೆ ಆಗುತ್ತೆ. ಇಷ್ಟು ಹೇಳಿ ಡಾಕ್ಟರ್ ಅಲ್ಲಿಂದ ಹೊರಟು ಹೋದರು. ಅಷ್ಟೊತ್ತಿಗೆ ಅವರ ಇಬ್ಬರು ಹೆಣ್ಣು ಮಕ್ಕಳು ಸುಮಾ ಮತ್ತು ಮಂಜುಳಾ ತಮ್ಮ ಕುಟುಂಬ ಸಮೇತ ಅಲ್ಲಿಗೆ ಬಂದಿದ್ದರು. ತಮ್ಮ ತಂದೆ ಇಂಥ ಸ್ಥಿತಿಯನ್ನು ನೋಡಿ ಇಬ್ಬರು ಜೋರಾಗಿ ಅಳೋಕೆ ಶುರು ಮಾಡಿದರು. ಆಗ ಗೌರಮ್ಮ ಇಬ್ಬರನ್ನು ಸಮಾಧಾನ ಮಾಡುತ್ತಾ ಹೇಳಿದರು, ಮಕ್ಕಳೇ, ಈಗ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ತಂದೆ ಈಗ ಅಪಾಯದಿಂದ ಪಾರಾಗಿದ್ದಾರೆ. ಸಮಾಧಾನ ಮಾಡ್ಕೊಳ್ಳಿ ಮಕ್ಕಳೇ. ನೀವು ಹೀಗೆ ಅಳೋದನ್ನು ನೋಡಿ ನಿಮ್ಮ ತಂದೆನೂ ಚಿಂತೆಗೆ ಈಡಾಗ್ತಾರೆ. ನಂತರ ಗೌರಮ್ಮ ತಮ್ಮ ಇಬ್ಬರು ಹೆಣ್ಣು ಮಕ್ಕಳನ್ನು ಕರ್ಕೊಂಡು ಅವರ ತಂದೆ ಬಳಿ ಹೋದರು. ಆದರೆ ಈಗ ತಮ್ಮ ತಂದೆ ಬಳಿ ಬಂದ ಮೇಲೆ ಇಬ್ಬರು ಹೆಣ್ಣು ಮಕ್ಕಳು ತಂದೆಗೆ ತೊಂದರೆ ಆಗುವಂಥ ಯಾವುದೇ ಮಾತು ಆಡಲಿಲ್ಲ. ಅವರು ಒಬ್ಬರ ಜೊತೆ ಒಬ್ಬರು ಮಾತನಾಡುತ್ತಿದ್ದರು. ಅದಾದ ನಂತರ ರಾಘುರಾವ್ ಅವರಿಗೆ ಔಷಧಿ ಕೊಟ್ಟು ಆರಾಮ ಮಾಡೋಕೆ ಹೇಳಿದರು. ಆಗ ಗೌರಮ್ಮ ಮತ್ತು ಅವರ ಇಬ್ಬರು ಹೆಣ್ಣು ಮಕ್ಕಳು ಹಾಸ್ಪಿಟಲ್ ರೂಮಿನಿಂದ ಹೊರಗೆ ಬಂದರು. ಆ ಟೈಮ್ನಲ್ಲಿ ಹೆಣ್ಣು ಮಕ್ಕಳು ಗೌರಮ್ಮನನ್ನು ಕೇಳಿದರು, ಅಮ್ಮ, ಹಾಸ್ಪಿಟಲ್ ಬಿಲ್ ಈಗ ಹೇಗೆ ಕಟ್ತೀರಾ? ಆಗ ಗೌರಮ್ಮನ ಅಳಿಯಂದಿರು ಮಧ್ಯದಲ್ಲಿಯೇ ಹೇಳಿದರು, ನೀವೇನು ಹುಚ್ಚರಿದ್ದೀರೇನು? ಈ ಟೈಮ್ನಲ್ಲಿ ಅಮ್ಮನ ಹತ್ತಿರ ಇಂತಹ ಮಾತುಗಳನ್ನು ಆಡ್ತಿದ್ದೀರಾ? ಅಮ್ಮ, ನೀವು ಚಿಂತೆ ಮಾಡಬೇಡಿ, ಎಲ್ಲ ಸರಿಯಾಗುತ್ತೆ. ಅಪ್ಪಾಜಿ ಗುಣಮುಖರಾಗಲಿ, ಉಳಿದ ವಿಷಯಗಳನ್ನೆಲ್ಲ ಸರಿ ಹೋಗ್ತವೆ. ನಾವಿಬ್ಬರು ಸೇರಿ ಎಲ್ಲವನ್ನು ನೋಡಿಕೊಳ್ಳುತ್ತೇವೆ. ಗೌರಮ್ಮ ಅವರ ಇಬ್ಬರು ಅಳಿಯಂದಿರು ಹೀಗೆ ಮಾತನಾಡಿದಾಗ ಗೌರಮ್ಮನವರ ಎದೆ ಹೆಮ್ಮೆಯಿಂದ ಉಬ್ಬಿತು. ಯಾಕಂದರೆ ಅವರಿಗೆ ಈ ವಿಷಯದ ಅರಿವೇ ಇರಲಿಲ್ಲ. ಅವರಿಗೆ ಒಬ್ಬ ಮಗನಲ್ಲ, ಬದಲಾಗಿ ಇಬ್ಬರು ಗಂಡು ಮಕ್ಕಳು ಇದ್ದಾರೆ ಅಂತ ಅವರು ತಮ್ಮ ಅಳಿಯಂದಿರನ್ನು ಕೇವಲ ಅಳಿಯಂದಿರಂತೆ ಮಾತ್ರ ಭಾವಿಸಿದ್ದರು. ಆದರೆ ಅವರಿಗೆ ಈ ವಿಷಯ ಖಾತ್ರಿಯಾಗಿತ್ತು. ಅವರ ಅಳಿಯಂದಿರು ಅವರನ್ನು ತಮ್ಮ ಅತ್ತೆ ಅಂತಲ್ಲ, ಬದಲಾಗಿ ತಮ್ಮ ತಾಯಿಯ ಸಮಾನಾಗಿ ತಿಳ್ಕೊಂಡಿದ್ದಾರೆ ಅಂತ ಗೌರಮ್ಮ ಮನಸ್ಸಿನಲ್ಲಿಯೇ ಬಹಳ ಹೆಮ್ಮೆ ಪಡ್ತಿದ್ರು, ತಮ್ಮ ಅಳಿಯಂದಿರು ಎಷ್ಟು ಒಳ್ಳೆಯವರು ಅಂತ. ಈಗ ಅವರು ತಮ್ಮ ಮಗ ಸಮಾನರಾದ ಅಳಿಯಂದಿರಿಗೆ ಹೇಳಿದರು, ನೀವು ಚಿಂತೆ ಮಾಡಬೇಡಿ, ನಾನು ಎಲ್ಲವನ್ನೂ ನಿಭಾಯಿಸುತ್ತೇನೆ. ಈಗ ಸದ್ಯಕ್ಕೆ ಏನೂ ಮಾಡೋಕೆ ಆಗಲ್ಲ, ಆದರೆ ನಂತರ ನಾನು ನನ್ನ ಗಂಡನಿಗಾಗಿ ಏನು ಬೇಕಾದರೂ ಮಾಡಬಲ್ಲೆ. ಇದಕ್ಕಾಗಿ ನೀವು ಚಿಂತಿಸಬೇಡಿ ಮಕ್ಕಳೇ. ನೀವು ಆಡಿದ ಮಾತಿನಿಂದ ನನ್ನ ಹೃದಯ ತುಂಬಿ ಬಂತು. ಇನ್ನು ಮುಂದೆ ನನಗೆ ಚಿಂತೆ ಮಾಡೋ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ನನಗೆ ಗೊತ್ತು ನನ್ನ ಇಬ್ಬರು ಗಂಡು ಮಕ್ಕಳು ಬದುಕಿದ್ದಾರೆ. ಆಗಲೇ ತಮ್ಮ ಮಗನ ನೆನಪಾಯಿತು. ಈಗ ಅಳಿಯಂದಿರು ಮತ್ತು ಹೆಣ್ಣು ಮಕ್ಕಳು ಕೇಳೋಕೆ ಶುರು ಮಾಡಿದರು, ಅಮ್ಮ, ಅಣ್ಣ ಅತ್ತಿಗೆ ಎಲ್ಲಿದ್ದಾರೆ? ಅಪ್ಪಾಜಿ ಆರೋಗ್ಯ ಇಷ್ಟು ಕೆಟ್ಟಿದ್ದರು ಅವರಿಬ್ಬರು ಇನ್ನೂ ಬರಗಿಲ್ಲಿಗೆ ಬಂದಿಲ್ಲವೇ? ಆಗ ಗೌರಮ್ಮ ಅವರಿಗೆ ನಡೆದ ವಿಷಯಗಳನ್ನೆಲ್ಲ ಹೇಳಿದರು. ಅವರು ಸಹ ಕೇಳೋಕೆ ತಮ್ಮ ಮಗನ ಮನೆಗೆ ಹೋದಾಗ ಮಗ ಮತ್ತು ಸೊಸೆ ಅವರ ಜೊತೆ ಹೇಗೆ ನಡೆದುಕೊಂಡರು ಎಂಬುದನ್ನು ವಿವರಿಸಿದರು. ನಂತರ ಗೌರಮ್ಮ ತಮ್ಮ ಹೆಣ್ಣು ಮಕ್ಕಳಿಗೆ ಹೇಳಿದರು, ಮಕ್ಕಳೇ, ಈಗ ಒಂದು ಮೂರ್ನಾಲ್ಕು ದಿನದ ಮಾತು. ನೀವು ಮನೆಗೆ ಹೋಗಿ ಅಡುಗೆ ಮಾಡಿ ಹಾಸ್ಪಿಟಲ್ಗೆ ತನ್ನಿ. ಹೇಗಿದ್ದರೂ ಈಗ ಕೆಳಗಿನ ಮಹಡಿಯ ಮನೆಯಲ್ಲಿ ನಾನು ಮತ್ತು ನಿಮ್ಮ ಅಪ್ಪಾಜಿ ಅಷ್ಟೇ ಇರೋದು. ಮೇಲಿನ ಮಹಡಿಯಲ್ಲಿ ನಿಮ್ಮ ಅಣ್ಣ ಮತ್ತು ಅತ್ತಿಗೆ ಇರ್ತಾರೆ. ಅವರಿಗೆ ಯಾವುದೇ ಯೋಚನೆ ಇಲ್ಲ. ನಿಮ್ಮ ಅತ್ತಿಗೆಗಂತೂ ನಾವು ಬದುಕಿರೋದಾಗಲಿ ಸಾಯೋದ್ರಿಂದಾಗಲಿ ಅವಳಿಗೇನೂ ವ್ಯತ್ಯಾಸ ಆಗಲ್ಲ ಅಂತ ಹೇಳಿದ್ದಾಳೆ. ಅದಕ್ಕಾಗಿಯೇ ನಾನು ಏನು ಮಾಡಬಲ್ಲೆ ಅನ್ನೋದನ್ನು ಅವರಿಗೆ ತೋರಿಸಬೇಕು.
ನನಗೆ ಗೊತ್ತು, ನಾನು ಭಾವನಾತ್ಮಕವಾಗಿ ಎಲ್ಲವನ್ನೂ ಕಳೆದುಕೊಂಡಿದ್ದೀನಿ. ನಿಮ್ಮ ಅಪ್ಪಾಜಿಯಂತೂ ಅನಿವಾರ್ಯವಾಗಿ ತಮ್ಮ ಎಲ್ಲ ಅಂಗಡಿಗಳನ್ನು ಮಾರಿಬಿಟ್ಟಿದ್ದಾರೆ, ಅದು ನಿಮ್ಮ ಅಣ್ಣನಿಗಾಗಿ. ಆದರೆ ಇಂದು ಅದೇ ನಿಮ್ಮಣ್ಣ ನಿಮ್ಮ ಅಪ್ಪಾಜಿಯನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಬರಲು ನಿರಾಕರಿಸಿದ್ದಾನೆ. ಈ ಮಾತನ್ನು ನಾನು ಮರೆಯೋದಿಲ್ಲ. ಮತ್ತು ನೋಡಿದ್ರಾ ನಾನೀಗ ಅವನಿಗೆ ಹೇಗೆ ಪಾಠ ಕಲಿಸ್ತೀನಿ ಅಂತ. ಆಗ ಅವರು ಇಬ್ಬರು ಅಳಿಯಂದಿರು ತಮ್ಮ ಹೆಂಡತಿಯರನ್ನು ರಘುರಾವ್ ಅವರ ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಆಗುವವರೆಗೂ ಅಲ್ಲಿಯೇ ಇರಿಸಿದರು. ಮತ್ತು ನಾಲ್ಕು ದಿನಗಳ ನಂತರ ರಘುರಾವ್ ಅವರಿಗೆ ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಆಯಿತು ಮತ್ತು ಅವರನ್ನು ಕರ್ಕೊಂಡು ಗೌರಮ್ಮ ತಮ್ಮ ಮನೆ ತಲುಪಿದರು. ಮನೆಗೆ ಬಂದ ಗೌರಮ್ಮ ರಘುರಾಮ್ ಅವರಿಗೆ ಹಾಸಿಗೆಯ ಪಕ್ಕ ಕೂತು ಅವಳಿಗೆ ತಿಳಿ ಹೇಳಿದರು. ನೋಡಿ, ಇನ್ನು ಮುಂದೆ ನಮಗೆ ಸ್ವಾರ್ಥಿ ಮಗನ ಯಾವುದೇ ಅವಶ್ಯಕತೆ ಇಲ್ಲ. ಹೇಗಿದ್ದರೂ ಅವನು ಈಗ ತನ್ನ ಕಾಲ ಮೇಲೆ ನಿಂತಿದ್ದಾನೆ. ಹೀಗಾಗಿ ತಮ್ಮ ಕುಟುಂಬದ ಖರ್ಚಿನ ಜವಾಬ್ದಾರಿ ಮತ್ತು ಅದರ ಅವಶ್ಯಕತೆಗಳನ್ನು ಅವನು ತಾನೇ ಪೂರೈಸಿಕೊಳ್ಳುತ್ತಾನೆ. ನಮ್ಮ ಆಸ್ತಿಯ ಮೇಲೆ ಅವನಿಗೆ ಯಾವುದೇ ಅಧಿಕಾರ ಇಲ್ಲ. ಅದಕ್ಕಾಗಿ ಇಲ್ಲಿ ಏನೇನಿದೆಯೋ ಅದೆಲ್ಲ ನನ್ನದು. ತಮ್ಮ ಗಂಡನನ್ನು ಹಾಸ್ಪಿಟಲ್ನಿಂದ ಮನೆಗೆ ಕರೆದುಕೊಂಡು ಬಂದ ಮೇಲೆ ಗೌರಮ್ಮ ಅವರು ಮಗ ಅಥವಾ ಸೊಸೆಯ ಜೊತೆ ಒಂದೇ ಒಂದು ಮಾತು ಕೂಡ ಆಡಲಿಲ್ಲ. ಅವರು ನೇರವಾಗಿ ವಕೀಲರ ಬಳಿ ಹೋದರು ಮತ್ತು ಅವರ ಜೊತೆ ಮಾತನಾಡಿದರು. ಆಗ ವಕೀಲರು ಅವರಿಗೆ ಹೇಳಿರುವ ವಿಷಯಗಳನ್ನು ತಿಳಿ ಹೇಳಿದರು. ನಾನು ಈಗ ಹೇಳಿದ ಹಾಗೆ ನೀವು ಮಾಡಿದರೆ ಎಲ್ಲವೂ ನೀವು ಬಯಸಿದ ಹಾಗೆ ಆಗುತ್ತದೆ. ಸಮಸ್ಯೆ ಏನಂದರೆ ಅವರು ಇದ್ದಕ್ಕಿದ್ದಂತೆ ತಮ್ಮ ಪತಿಗೆ ಇಷ್ಟು ದೊಡ್ಡ ಆಘಾತ ಕೊಡೋಕೆ ಆಗಲಿಲ್ಲ. ಅದಕ್ಕಾಗಿ ಅವರು ನಿಧಾನವಾಗಿ ತಮ್ಮ ಪತಿಗೆ ಈ ಮಾತನ್ನು ತಿಳಿ ಹೇಳಿದರು. ನಮ್ಮ ಮಗ ನಮ್ಮ ಜೊತೆ ಇರೋಕೆ ಯೋಗ್ಯನಲ್ಲ. ಒಂದು ವೇಳೆ ನಾವು ಅವನ ಬಳಿ ಇದ್ದರೆ ಅವನು ನಮ್ಮನ್ನು ಹಾಳು ಮಾಡಿಬಿಡುತ್ತಾನೆ. ಅವನು ಇಲ್ಲಿವರೆಗೂ ನಮ್ಮನ್ನು ಹಾಳು ಮಾಡಿದ್ದಾನೆ. ಗೌರಮ್ಮನವರ ಹಳೆ ನೆನಪುಗಳು. ವಾಸ್ತವವಾಗಿ ಗೌರಮ್ಮ ಮತ್ತು ರಘುರಾಮ್ ಅವರು ಮೈಸೂರಿಗೆ ಬರೋಕ್ಕೂ ಮುಂಚೆ ಬೆಂಗಳೂರಿಗೆ ಬಂದಾಗ ಆರಂಭದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದರು. ಎಲ್ಲರಿಗೂ ಕಷ್ಟ ಬರೋ ಹಾಗೆ ಅವರಿಗೂ ಅನೇಕ ಕಷ್ಟಗಳು ಎದುರಾಗಿದ್ದವು. ಆದರೆ ನಿಧಾನವಾಗಿ ಅವರು ಶ್ರಮಪಟ್ಟು ಹಣವನ್ನು ಒಟ್ಟುಗೂಡಿಸಿದರು ಮತ್ತು ಸ್ವಂತ ಮನೆ ಖರೀದಿಸೋಕೆ ಯೋಚನೆ ಮಾಡಿದರು. ಮನೆ ಖರೀದಿಸಿದ ನಂತರ ಅವರು ಯೋಚಿಸಿದರು, ಯಾವುದಾದರೂ ಅಂಗಡಿನೂ ಖರೀದಿಸೋಣ ಅಂತ. ನಂತರ ಅವರು ಖರೀದಿಸಿದ ಎರಡನೇ ಮನೆಯಲ್ಲಿ ನಾಲ್ಕು ಅಂಗಡಿಗಳನ್ನು ಕಟ್ಟಿಸಿದ್ದರು. ಇದರಿಂದ ಭವಿಷ್ಯದಲ್ಲಿ ಯಾವುದೇ ತೊಂದರೆ ಬಾರದಿರಲಿ ಅಂತ. ಮತ್ತು ತಮ್ಮ ವಾಸದ ಮನೆಯಲ್ಲಿ ಅವರು ಎರಡು ಮಹಡಿಗಳನ್ನು ಕಟ್ಟಿಸಿದ್ದರು. ಈಗ ಅವರು ಮೊದಲನೇ ಮಹಡಿಯಲ್ಲಿ ಮಗ ನವೀನ್ ವಾಸವಾಗಿದ್ದ. ಕೆಳಗಡೆ ಮಹಡಿಯಲ್ಲಿ ಅವರು ಸ್ವಂತವಾಗಿ ವಾಸವಾಗಿದ್ದರು. ಆರಂಭದಲ್ಲಿ ಅವರು ಮೊದಲನೇ ಮಹಡಿಗೆ ಬಾಡಿಗೆ ನೀಡಿದರು. ಆ ಹಣದಿಂದ ಅವರ ಮನೆ ಖರ್ಚು ನಡೀತಾ ಇತ್ತು. ಯಾಕಂದರೆ ಅವರು ಮನೆ ಖರೀದಿಸಿದಾಗ ಅವರ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ದುರ್ಬಲವಾಗಿತ್ತು. ಆದರೆ ಅದೇ ಟೈಮ್ನಲ್ಲಿ ಅವರ ಮಗನ ಮನೆ ತಲೆಯ ಮೇಲೆ ಯಾವ ಭೂತ ಹತ್ತಿಕೊಂಡಿತ್ತೋ ಗೊತ್ತಿಲ್ಲ. ಅವನು ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಹೋಗುವ ಹಠ ಹಿಡಿದ. ಆದರೆ ಅವನು ಅಷ್ಟು ಬುದ್ಧಿವಂತನಾಗಿರಲಿಲ್ಲ ಮತ್ತು ಈಗ ರಘುರಾಮ್ ಅವರ ಹತ್ರ ಅಷ್ಟು ಬಜೆಟ್ ಕೂಡ ಇರಲಿಲ್ಲ. ಅದಕ್ಕಾಗಿ ಅವರು ತಮ್ಮ ಮಗನಿಗೆ ತಿಳಿ ಹೇಳಿದರು, ನೀನು ಈ ಬೆಂಗಳೂರಿನ ಯಾವುದಾದ್ರೂ ಒಳ್ಳೆ ಕಾಲೇಜ್ಗೆ ಅಡ್ಮಿಷನ್ ತಗೊಂಡು ನಿನ್ನ ವಿದ್ಯಾಭ್ಯಾಸ ಪೂರ್ಣಗೊಳಿಸು. ಆದರೆ ಅವನ ತಲೆಗೆ ಹತ್ತಿದ್ದ ವಿದೇಶಕ್ಕೆ ಹೋಗುವ ಭೂತ ಕೆಳಗೆ ಇಳಿಯಲೇ ಇಲ್ಲ. ಅವನು ಕೋಪದಲ್ಲಿ ಒಂದೆರಡು ದಿನ ಊಟನೂ ಮಾಡಲಿಲ್ಲ. ಕೊನೆಗೆ ಅನಿವಾರ್ಯವಾಗಿ ಅವರು ಅವನ ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಕಳುಹಿಸಿದರು. ಇದರಿಂದ ಅವರ ಮೇಲೆ ಬಹಳ ಸಾಲ ಆಯಿತು. ಯಾಕಂದರೆ ಅದೇ ಟೈಮ್ನಲ್ಲಿ ರಘುರಾಮ್ ಅವರು ಮನೆಯನ್ನು ತಗೊಂಡಿದ್ದರು ಮತ್ತು ಇನ್ನೊಂದು ಕಡೆ ಅಂಗಡಿ ಸಿದ್ಧಪಡಿಸೋ ಕೆಲಸನೂ ಶುರು ಆಗಿದ್ದರಿಂದ ಬಹಳ ಹಣ ಬೇಕಿತ್ತು. ಇಂತಹ ಟೈಮ್ನಲ್ಲಿ ಮಗ ತನ್ನ ತಂದೆ ತಾಯಿಯನ್ನು ಅರ್ಥ ಮಾಡಿಕೊಳ್ಳೋ ಬದಲು ಹಠ ಹಿಡಿದು ಕೂತು ಬಿಟ್ಟ.
ಅದಕ್ಕಾಗಿಯೇ ಅನಿವಾರ್ಯವಾಗಿ ಅವರು ಅವನ ಮಾತನ್ನು ಒಪ್ಪಿಕೊಳ್ಳಲೇಬೇಕಾಯಿತು ಮತ್ತು ಅವನಿಗೆ ವಿದೇಶಕ್ಕೆ ಹೋಗುವ ಅನುಮತಿ ನೀಡಿದರು. ಜೊತೆಗೆ ಅವನ ಖರ್ಚಿಗೆ ಬೇಕಾದ ಹಣ ಮತ್ತು ವರ್ಷದ ಶುಲ್ಕವನ್ನು ನೀಡಿದರು. ಇದಕ್ಕಾಗಿ ಅವರು ಸಾಲ ತೆಗೆದುಕೊಳ್ಳಬೇಕಾಯಿತು ಮತ್ತು ಅದರಿಂದ ಅವರ ಮೇಲಿನ ಸಾಲ ಬಹಳ ಹೆಚ್ಚಾಯಿತು. ಆದರೆ ಅವರಿಗೆ ಭರವಸೆ ಇತ್ತು, ಮಗ ಓದಿ ಬಂದ ಮೇಲೆ ಎಲ್ಲವನ್ನು ಅವನೇ ನಿಭಾಯಿಸುತ್ತಾನೆ ಅಂತ. ಇನ್ನು ಕೆಲ ವರ್ಷಗಳು ಹೀಗೆ ಕಳೆಯೋಣ ಅನ್ನೋದು ಅವರ ಯೋಚನೆ ಆಗಿತ್ತು. ಮುಂದೆ ಅಂಗಡಿಯ ಬಾಡಿಗೆ ಮತ್ತು ಮನೆಯ ಮೇಲಿನ ಮಹಡಿಯ ಬಾಡಿಗೆಯಿಂದ ಸಿಗುವ ಹಣದಿಂದ ಅವರಿಗೆ ಉತ್ತಮ ಸಹಾಯ ಆಗೋಕೆ ಶುರುವಾಗಿತ್ತು. ಆ ಟೈಮ್ನಲ್ಲಿ ಅವರ ಇಬ್ಬರು ಹೆಣ್ಣು ಮಕ್ಕಳು ಸುಮಾ ಮತ್ತು ಮಂಜುಳಾ ಶಿಕ್ಷಣ ಪಡೆಯುತ್ತಿದ್ದರು. ಅವರ ಖರ್ಚಿಗಾಗಿಯೂ ರಘುರಾಮ್ ಅವರಿಗೆ ಹಣದ ಅವಶ್ಯಕತೆ ಬೀಳ್ತಿತ್ತು. ಆದರೆ ಹೇಗೋ ಮಾಡಿ ಅವರು ತಮ್ಮ ಮಗ ಮತ್ತು ಹೆಣ್ಣು ಮಕ್ಕಳ ಶಿಕ್ಷಣವನ್ನು ಪೂರ್ಣಗೊಳಿಸಿದ್ದರು. ನಂತರ ಅವರು ತಮ್ಮ ಹೆಣ್ಣು ಮಕ್ಕಳ ಮದುವೆ ಬಗ್ಗೆ ಯೋಚಿಸೋಕೆ ಶುರು ಮಾಡಿದರು. ಆಗ ಅವರ ಹೆಣ್ಣು ಮಕ್ಕಳ ಒಪ್ಪಿಗೆನೂ ಸಿಕ್ತು. ಅದಕ್ಕಾಗಿಯೇ ರಘುರಾಮ್ ಅವರು ತಕ್ಷಣವೇ ತಮ್ಮ ಇಬ್ಬರು ಹೆಣ್ಣು ಮಕ್ಕಳ ಮದುವೆ ಮಾಡಿದರು. ಮದುವೆಯ ನಂತರ ಅವರ ಇಬ್ಬರು ಹೆಣ್ಣು ಮಕ್ಕಳು ತಮ್ಮ ತಮ್ಮ ಸಂಸಾರದೊಂದಿಗೆ ಬಹಳ ಆನಂದವಾಗಿ ವಾಸಿಸುತ್ತಿದ್ದರು. ಅದರ ನಂತರ ಅವರ ಮಗ ನವೀನ್ ಮನೆಗೆ ಹಿಂತಿರುಗುವವನಿದ್ದ. ಆಗ ಅವರಿಗೆ ನಗರದಲ್ಲಿ ಅವನಿಗೆ ಉತ್ತಮವಾದ ಕೆಲಸ ಸಿಗುತ್ತೆ ಅನ್ನೋ ಭರವಸೆ ಇತ್ತು. ನಂತರ ಅವನು ಇಲ್ಲಿ ಕೆಲಸ ಮಾಡ್ತಾನೆ, ಅವನಿಗೆ ಒಳ್ಳೆ ಸಂಬಳನೂ ಸಿಗುತ್ತೆ ಅಂತ ಅವರು ಅಂದುಕೊಂಡಿದ್ದರು. ಆದರೆ ಅವನು ಶಿಕ್ಷಣದಲ್ಲಿ ಚೆನ್ನಾಗಿರಲಿಲ್ಲ. ಅದಕ್ಕಾಗಿ ವಿದೇಶದಿಂದ ಬಂದ ನಂತರ ಅವನಿಗೆ ಮನೆಯಲ್ಲಿ ಕೂತು ಪುಕ್ಕಟೆ ತಿನ್ನೋ ಅಭ್ಯಾಸವಾಗಿ ಬಿಟ್ಟಿತ್ತು. ಆಗ ರಘುರಾಮ್ ಅವರಿಗೆ ಅನಿಸೋಕೆ ಶುರುವಾಯಿತು, ಅವನ ಮದುವೆ ಮಾಡಿದ ನಂತರವಾದರೂ ಅವನು ಏನಾದರೂ ಕೆಲಸ ಮಾಡುತ್ತಾನೆ ಅಂತ. ಆದರೆ ಅವನ ಮದುವೆ ಮಾಡಿದ ನಂತರವೂ ಅವನು ಮನೆಯಲ್ಲೇ ಬಿದ್ದಿರ್ತಿದ್ದ. ಬದಲಾಗಿ ಮದುವೆಯ ನಂತರ ಅವನು ಈಗ ನಿಧಾನವಾಗಿ ಕೆಲವು ಜನರ ಸಹವಾಸದಲ್ಲಿ ಜೂಜಾಟದಲ್ಲಿ ಹಣ ಹುಡುಕೋಕೆ ಶುರು ಮಾಡಿದ್ದ. ಅವನು ವಿದೇಶಕ್ಕೆ ಹೋಗಿದ್ದು ಬರೀ ತನ್ನ ತಂದೆ ತಾಯಿಯ ಹಣವನ್ನು ಹಾಳು ಮಾಡೋಕೆ. ಅವನಿಗೆ ಮೋಜು ಮಸ್ತಿ ಮಾಡಬೇಕಾಗಿತ್ತು. ಅದಕ್ಕಾಗಿಯೇ ಅವನು ತನ್ನ ತಂದೆ ತಾಯಿಯಿಂದ ದೂರ ಹೋಗಿದ್ದ. ಈಗ ಅವನು ಹೆಚ್ಚು ಟೈಮ್ ಜೂಜಾಟದಲ್ಲಿ ಮುಳುಗಿರುತ್ತಿದ್ದ. ಈಗ ಅವನ ತಂದೆ ತಾಯಿ ಅವನಿಗೆ ಹಲವು ಬಾರಿ ತಿಳಿ ಹೇಳಲು ಪ್ರಯತ್ನಿಸಿದರು. ಇದೆಲ್ಲವನ್ನು ಬಿಟ್ಟು ನೀನು ಕೆಲಸದ ಮೇಲೆ ಗಮನ ಕೊಡು, ಏನಾದರೂ ಕೆಲಸ ಮಾಡು, ನೀನು ಈಗ ಆಡ್ತಿರೋದು ಎಲ್ಲ ಅದೃಷ್ಟದ ಆಟ, ಕೆಲಸ ಮಾಡಿ ಶ್ರಮದಿಂದ ಹಣ ಸಂಪಾದಿಸು, ಶ್ರಮದಿಂದ ಬಂದ ಎಲ್ಲ ಹಣ ಎಂದಿಗೂ ನಮ್ಮ ಕೈ ಬಿಡೋದಿಲ್ಲ. ಆದರೆ ಅವನು ರಘುರಾಮ್ ಅವರ ಯಾವುದೇ ಮಾತನ್ನು ಕೇಳೋಕೆ ಸಿದ್ಧ ಇರಲಿಲ್ಲ. ಅವನ ಹೆಂಡತಿ ಸೀತಾಳ ಎಲ್ಲ ಆಸೆಯೂ ಪೂರ್ಣ ಆಗ್ತಿದ್ವು. ಯಾಕಂದರೆ ಅವನು ಯಾವಾಗ ಜೂಜಾಟದಲ್ಲಿ ಗೆದ್ದು ಬರ್ತಿದ್ನೋ ಆಗ ಅವನು ತನ್ನ ಹೆಂಡತಿಗಾಗಿ ದುಬಾರಿ ಉಡುಗೊರೆಗಳನ್ನು ತರ್ತಿದ್ದ. ಕೆಲವೊಮ್ಮೆ ಅವಳನ್ನು ಎಲ್ಲಿಗಾದರೂ ತಿರುಗಾಡೋಕೆ ಕರ್ಕೊಂಡು ಹೋಗ್ತಿದ್ದ, ಕೆಲವೊಮ್ಮೆ ಶಾಪಿಂಗ್ಗೆ ಕರ್ಕೊಂಡು ಹೋಗ್ತಿದ್ದ. ಈ ಎಲ್ಲ ವಿಷಯಗಳಿಂದ ಅವನ ಹೆಂಡತಿ ಬಹಳ ಖುಷಿಯಾಗಿದ್ಲು. ಹಣ ಎಲ್ಲಿಂದ ಬರುತ್ತದೆ, ಹೇಗೆ ಬರುತ್ತದೆ, ಕೆಟ್ಟ ದಾರಿಯಿಂದ ಬರುತ್ತದೆಯೋ ಅಥವಾ ಒಳ್ಳೆಯ ದಾರಿಯಿಂದ ಬರುತ್ತದೆಯೋ ಎಂಬುದರ ಬಗ್ಗೆ ಅವರಿಗೆ ಯಾವುದೇ ಚಿಂತೆ ಇರಲಿಲ್ಲ. ಆದರೆ ಈಗ ರಘುರಾಮ್ ಅವರಿಗೆ ಯೋಚನೆ ಶುರುವಾಗಿತ್ತು. ಅವರು ತಮ್ಮ ಮಗನಿಗೆ ಹೇಳಿದರು, ನೀನು ನಿನ್ನ ಹೆಂಡತಿ ಮತ್ತು ಮಕ್ಕಳನ್ನು ಕರ್ಕೊಂಡು ನಮ್ಮಿಂದ ಬೇರೆಯಾಗಿ ಮನೆ ಮೇಲಿನ ಮಹಡಿಯಲ್ಲಿ ವಾಸಿಸು ಅಂತ. ಅವನು ತನ್ನ ಮಕ್ಕಳ ಬಗ್ಗೆ ಯಾದರೂ ಯೋಚಿಸಿ ಕೆಲಸ ಮಾಡಲು ಶುರು ಮಾಡ್ತಾನೆ, ಆಗ ಅವನಿಗೆ ಜವಾಬ್ದಾರಿ ಅರಿವಾಗುತ್ತದೆ ಅಂತ ಯೋಚಿಸಿ ಅವನಿಗೆ ಬೇರೆ ಇರೋಕೆ ಹೇಳಿದರು.
ಆದರೆ ಇಲ್ಲ, ಅವನಿಗಾಗಿ ಈ ಮಾತು ಯಾವುದೇ ಅರಿವು ಆಗಲಿಲ್ಲ. ಬದಲಾಗಿ ಯಾವಾಗ ಅವನನ್ನು ಬೇರೆ ಇರೋಕೆ ಹೇಳಲಾಯಿತು ಅಂದಿನಿಂದ ಅವನ ಆದಾಯ ನಿಂತು ಹೋಗಿತ್ತು. ಸಾಲ ತಗೊಂಡು ಅವನು ದಿನ ಕಳೀತಾ ಇದ್ದ. ಆದರೆ ಸಾಲ ಮರುಪಾವತಿ ಮಾಡಿದಾಗ ಸಾಲ ಕೊಟ್ಟವರು ಮನೆಗೆ ಬರಲು ಶುರು ಮಾಡಿದರು. ಇಂತಹ ಪರಿಸ್ಥಿತಿಯಲ್ಲಿ ಮಗನ ಪ್ರೇಮದಿಂದ ಅವರ ಎರಡು ಅಂಗಡಿಗಳು ಒಂದೊಂದಾಗಿ ಮಾರಾಟವಾಗಿ ಹೋಗಿದ್ದವು. ರಘುರಾಮ್ ಅವರ ಸಂಸಾರದ ಬಂಡಿ ಸಾಗುತ್ತಿತ್ತು. ಆದರೆ ಈಗ ಪರಿಸ್ಥಿತಿ ಅವರ ಕೈ ಮೀರಿ ಹೋಗಿತ್ತು. ಅದಕ್ಕಾಗಿಯೇ ಅವರು ಇಂತಹ ಮಗನಿಗೆ ಸಹಾಯ ಮಾಡಲು ನಿರ್ಧರಿಸಿದ್ದರು. ಯಾಕಂದರೆ ಅವನಿಗೆ ತನ್ನ ತಂದೆ ತಾಯಿಯ ಬಗ್ಗೆ ಸ್ವಲ್ಪವೂ ಪ್ರೀತಿ ಇರಲಿಲ್ಲ. ಅವನು ತನ್ನ ತಂದೆ ತಾಯಿಯ ಸಾವಿಗಾಗಿ ಪ್ರಾರ್ಥಿಸುತ್ತಿದ್ದ. ಅವರಿಗೆ ಅರ್ಥ ಆಗಿತ್ತು, ನಮ್ಮ ಮಗನಿಗೆ ನಾವು ಸತ್ತರೂ ಯಾವುದೇ ವ್ಯತ್ಯಾಸ ಆಗಲ್ಲ, ಹಾಗಾದರೆ ಅವನಿಗೆ ನಾವು ಯಾಕೆ ಹೋರಾಡಬೇಕು? ತಂದೆ ತಾಯಿಯಾಗಿ ಮಾಡಬೇಕಾದ ಎಲ್ಲ ಕರ್ತವ್ಯಗಳನ್ನು ನಾವು ಪೂರೈಸಿದ್ದೇವೆ. ಅವನಿಗೆ ಒಳ್ಳೆಯ ಶಿಕ್ಷಣ ನೀಡಿದ್ದೇವೆ. ಅವನು ಈ ಜಗತ್ತಿನಲ್ಲಿ ತನ್ನ ಕಾಲ ಮೇಲೆ ನಿಲ್ಲಲು ಅಂತಹ ಅವನ ಮದುವೆ ಮಾಡಿದ್ದೇವೆ. ಇಷ್ಟೇ ಅಲ್ಲ, ಅವನ ಕುಟುಂಬದ ಪಾಲನೆ ಪೋಷಣೆ ಜವಾಬ್ದಾರಿಯನ್ನು ಪೂರೈಸಿದ್ದೇವೆ. ಆದರೆ ಇದೆಲ್ಲವನ್ನು ಮಾಡಿದರೂ ಅವನಿಗೆ ಯಾವುದೇ ವ್ಯತ್ಯಾಸ ಆಗಲಿಲ್ಲ. ಅವನು ಬಹಳ ಸ್ವಾರ್ಥಿಯಾಗಿದ್ದಾನೆ. ಅದಕ್ಕಾಗಿಯೇ ಗೌರಮ್ಮ ಕೂಡ ಈಗ ನಿರ್ಧಾರ ಮಾಡಿದರು, ನಾವು ಸ್ವಾರ್ಥಿಗಳಾಗೋಣ. ನಾವು ನನ್ನ ಮತ್ತು ನನ್ನ ಗಂಡನ ಬಗ್ಗೆ ಯೋಚಿಸುತ್ತೇನೆ. ನಮ್ಮ ಕಷ್ಟದ ಸಮಯದಲ್ಲಿ ಯಾರು ನಮಗೆ ಸಹಾಯ ಮಾಡಿದರೂ ನಾನು ಅವರ ಬಗ್ಗೆ ಯೋಚಿಸುತ್ತೇನೆ, ಅವರ ಜೊತೆಯಲ್ಲಿರುತ್ತೇನೆ. ಈಗ ನಾವು ನಮ್ಮ ಮಗನಿಗೆ ಸರಿಯಾದ ಪಾಠ ಕಲಿಸೋಣ. ಯಾಕಂದರೆ ಅವನು ಏನು ಮಾಡಿದ್ದಾನೋ ಅದರ ಶಿಕ್ಷೆ ಅವನಿಗೆ ಖಂಡಿತ ಸಿಗಲೇಬೇಕು. ಈಗ ಅವರ ಮಗ ಬಗ್ಗೆ ಗೌರಮ್ಮನ ಮನಸ್ಸಿನಲ್ಲಿ ಯಾವುದೇ ಪ್ರೀತಿ ಭಾವನೆ ಉಳಿದಿರಲಿಲ್ಲ. ಯಾಕಂದರೆ ಯಾವ ಮಗನನ್ನು ಸಾವಿನ ದವಡೆಯಲ್ಲಿ ನಿಂತಿದ್ದ ತಂದೆಯನ್ನು ಒಮ್ಮೆಯೂ ನೋಡಲು ಹಾಸ್ಪಿಟಲ್ಗೆ ಬರಲಿಲ್ಲವೋ, ನೋಡೋ ಕಷ್ಟವನ್ನು ತೆಗೆದುಕೊಳ್ಳಲಿಲ್ಲವೋ ಮತ್ತು ಯಾರು ತಮ್ಮ ರಕ್ತ ಬೆವರು ದುಡಿಮೆಯಿಂದ ಇವನನ್ನು ಪೋಷಿಸಿದರೂ ಅವರನ್ನೇ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗೋ ಸಿದ್ಧನಿರಲಿಲ್ಲವೋ ಆ ಮಗನ ಜೊತೆ ನಾವು ಸಂಬಂಧವನ್ನೇಕೆ ಇಟ್ಟುಕೊಳ್ಳಬೇಕು? ಹೀಗೆಂದು ಗೌರಮ್ಮ ತಮ್ಮ ಪತಿಗೆ ಅಂದರು. ರಘುರಾವ್ ಅವರಿಗೆ ತಿಳಿ ಹೇಳಿದಾಗ ಅವರಿಗೂ ಈ ಮಾತು ಸರಿಯನಿಸಿತ್ತು. ನಂತರ ಗೌರಮ್ಮ ವಕೀಲರನ್ನ ತಮ್ಮ ಮನೆಗೆ ಕರೆಸಿದರು ಮತ್ತು ಮಗ ನವೀನನ್ನು ಕೆಳಗೆ ಕರೆಸಿದರು. ಮಗ ಕೆಳಗೆ ಬಂದ. ಕೆಲವು ದಿನಗಳ ಹಿಂದೆಯಷ್ಟೇ ಗೌರಮ್ಮ ಬರೆಸಿದ್ದ ವಿಲ್ ವಕೀಲರು ತಮ್ಮ ಮಗನಿಗೆ ಓದಿ ಹೇಳಲು ಹೇಳಿದರು. ಯಾಕಂದರೆ ಗೌರಮ್ಮ ತಮ್ಮ ಗಂಡನ ಸ್ಥಿತಿಯನ್ನು ನೋಡಿ ತಮ್ಮ ವಿಲ್ಲನ್ನು ಬರೆಸಿಟ್ಟಿದ್ದರು. ತಮ್ಮ ಮಗ ಮತ್ತು ಸೊಸೆ ಸ್ವಾರ್ಥಿಗಳು, ಆಸ್ತಿಗಾಗಿ ಅವರು ಏನು ಬೇಕಾದರೂ ಮಾಡಬಹುದು ಅಂತ ಅವರಿಗೆ ಗೊತ್ತಿತ್ತು. ಅದಕ್ಕಾಗಿಯೇ ಅವರು ವಿಲ್ಲನ್ನು ಸಿದ್ಧಪಡಿಸಿದ್ದರು. ವಕೀಲರು ಆ ವಿಲ್ಲನ್ನು ಓದಲು ಶುರು ಮಾಡಿದರು. ವಿಲ್ನ ಪ್ರಮುಖ ಅಂಶಗಳು: ನನ್ನ ಮತ್ತು ನನ್ನ ಪತಿಯ ಮರಣವು ಇದ್ದಕ್ಕಿದ್ದಂತೆ ಸಂಭವಿಸಿದರೆ ಅಥವಾ ನಮಗೆ ಯಾವುದೇ ಕಾಯಿಲೆಗೆ ಬಂದು ನಮಗೆ ಚಿಕಿತ್ಸೆ ಸಿಗದೆ ನಮ್ಮ ಮರಣವಾದರೆ ನಮ್ಮ ಎಲ್ಲ ಆಸ್ತಿಯನ್ನು ಮನೆ ಮತ್ತು ಉಳಿದಿರುವ ಒಂದು ಅಂಗಡಿ ಸೇರಿದಂತೆ ಯಾವುದಾದರೂ ಅನಾಥಾಶ್ರಮ ಅಥವಾ ವೃದ್ಧಾಶ್ರಮಕ್ಕೆ ದಾನ ಮಾಡಬೇಕು. ಒಂದು ವೇಳೆ ನನ್ನ ಹೆಣ್ಣು ಮಕ್ಕಳು ನನ್ನ ಸೇವೆ ಮಾಡಿದರೆ ಅವರು ನಮ್ಮ ಸೇವೆ ಮಾಡಿದ ಕಾರಣಕ್ಕಾಗಿ ನಮ್ಮ ಮರಣದ ನಂತರ ಇಬ್ಬರು ಹೆಣ್ಣು ಮಕ್ಕಳಿಗೆ ಆಸ್ತಿ ಸಮನಾಗಿ ಹಂಚಬೇಕು. ನನ್ನ ಮಗ ನವೀನ್ಗೆ ನನ್ನ ಆಸ್ತಿಯಿಂದ ಒಂದು ಕವಡೆ ಕಾಸು ಕೂಡ ಸಿಗಬಾರದು. ಈ ಎಲ್ಲ ವಿಷಯಗಳನ್ನು ಅವರ ಮಗನ ಮುಂದೆಯೇ ಅವನಿಗೆ ಓದಿ ಹೇಳಲಾಯಿತು. ಮತ್ತು ಗೌರಮ್ಮ ಹೀಗೂ ಹೇಳಿದರು, ಇಂದು ಸಂಜೆಯ ಒಳಗೆ ನೀನು ನಿನ್ನ ಮನೆ ಖಾಲಿ ಮಾಡು. ನೀನು ನಿನ್ನ ಮತ್ತು ನಿನ್ನ ಹೊಳೆಯೋ ಗಾಡಿಯನ್ನು ತೆಗೆದುಕೊಂಡು ಇಲ್ಲಿಂದ ಹೊರಡು. ನಾಳೆ ಬೆಳಗ್ಗೆ ನಿನ್ನ ಮುಖ ನನಗೆ ಮನೆಯಲ್ಲಿ ಕಂಡರೆ ನಾನು ಪೊಲೀಸರಿಗೆ ಹೇಳಿ ನಿನಗೆ ಎಂತಹ ಪ್ರಸಾದ ಕೊಡಿಸುತ್ತೀನಿ ಅಂದರೆ ಅದು ನಿನಗೆ ನೆನಪಿನಲ್ಲಿ ಉಳಿಯಬೇಕು. ಮತ್ತು ಹೌದು, ನಿನ್ನ ಹೆಂಡತಿ ಸೀತಾಳು ನಮಗೆ ನಾಳೆ ಇಲ್ಲಿ ಕಾಣಿಸಬಾರದು. ಇಲ್ಲದಿದ್ದರೆ ನೀವು ಕುಳಿತುಕೊಳ್ಳೋಕ್ಕೂ ಕೂಡ ಯೋಗ್ಯರಾಗಿ ಉಳಿಯೋದಿಲ್ಲ. ಈಗ ತನ್ನ ತಾಯಿ ತನ್ನ ಎಲ್ಲ ಆಸ್ತಿಯನ್ನು ತನ್ನ ಹೆಣ್ಣು ಮಕ್ಕಳಿಗೆ ನೀಡಲು ನಿರ್ಧರಿಸಿದ್ದಾಳೆ ಅನ್ನೋ ಮಾತು ಅವನಿಗೆ ಜೀರ್ಣಿಸೋಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಆದರೆ ಅವನು ಏನೂ ಮಾಡೋ ಹಾಗೂ ಇರಲಿಲ್ಲ. ಈಗ ಉಳಿದಿದ್ದು ಒಂದೇ ಅಂಗಡಿಯನ್ನು ಗೌರಮ್ಮ ತಮ್ಮ ಮಗನಿಂದ ತಮ್ಮ ವಶಕ್ಕೆ ತೆಗೆದುಕೊಂಡ್ರು. ಯಾಕಂದರೆ ಆ ಅಂಗಡಿ ಸಹಾಯದಿಂದಲೇ ಅವರ ಮಗನು ಆ ಗಾಡಿ ಖರೀದಿಸಿದ್ದ. ಈ ರೀತಿ ಗೌರಮ್ಮ ತಮ್ಮ ಎಲ್ಲ ಆಸ್ತಿಯನ್ನು ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದರು ಮತ್ತು ತಮ್ಮ ಮಗನಿಗೆ ಅವನ ಯೋಗ್ಯತೆಯನ್ನು ತೋರಿಸಿಕೊಟ್ಟಿದ್ದರು. ಅವನು ಯಾವ ಗಾಡಿಯ ಬಗ್ಗೆ ಮಾತನಾಡುತ್ತಿದ್ದನೋ ಆ ಗಾಡಿಯನ್ನು ಅವನು ತನ್ನ ತಾಯಿಯ ಅಂಗಡಿಯ ಹಣದ ಬಲದ ಮೇಲೆಯೇ ತೆಗೆದುಕೊಂಡಿದ್ದ. ಇಷ್ಟೇ ಅಲ್ಲ, ಯಾವ ಮನೆ ಬಾಗಿಲನ್ನು ಅವನು ತನ್ನ ತಾಯಿಯ ಮುಖದ ಮುಂದೆಯೇ ಮುಚ್ಚಿದ್ದನೋ ಆ ಮನೆಯನ್ನು ಅವನ ತಂದೆಯೇ ಕಷ್ಟಪಟ್ಟು ಕಟ್ಟಿಸಿದ್ದರು. ನಂತರ ಮರುದಿನ ಬೆಳಗ್ಗೆ ಗೌರಮ್ಮ ಅವನ ಬಾಗಿಲನ್ನು ತಟ್ಟಬೇಕೆಂದಿದ್ರು. ಆದರೆ ಅವರಿಗೆ ನೆನಪಾಯಿತು, ಹಿಂದಿನ ಬಾರಿ ಬಾಗಿಲು ತಟ್ಟಿದಾಗ ಅವರ ಮಗ ಮತ್ತು ಸೊಸೆ ತಮ್ಮ ಜೊತೆ ಹೇಗೆ ವರ್ತಿಸಿದ್ದರು ಅಂತ. ಅದಕ್ಕಾಗಿಯೇ ಅವರು ಸ್ವಂತ ಬಾಗಿಲು ಬಡಿಯಲಿಲ್ಲ. ಬದಲಾಗಿ ಪೊಲೀಸರಿಗೆ ಫೋನ್ ಮಾಡಿ ತಮ್ಮ ಮನೆಗೆ ಕರೆಸಿಕೊಂಡರು. ಹತ್ತಿರದಲ್ಲೇ ಪೊಲೀಸ್ ಸ್ಟೇಷನ್ ಇದ್ದುದರಿಂದ ಪೊಲೀಸರು ಬೇಗನೆ ಅವರ ಮನೆ ತಲುಪಿದರು. ಪೊಲೀಸರು ಕರೆದ ತಕ್ಷಣ ನವೀನ್ ಬಾಗಿಲು ತೆರೆದ. ಬಾಗಿಲಲ್ಲಿ ನಿಂತ ಪೊಲೀಸರು ಅವನಿಗೆ ಹೇಳಿದರು, ಒಂದು ಗಂಟೆಯ ಒಳಗೆ ನೀನು ಈ ಮನೆಯನ್ನು ಖಾಲಿ ಮಾಡು, ಇಲ್ಲದಿದ್ದರೆ ನೀನು ಇಲ್ಲಿಯ ಮೇಲೆ ಕ್ರಮ ತೆಗೆದುಕೊಳ್ಳಬೇಕಾಗುತ್ತದೆ. ಆಗ ಬಹಳ ಸೊಕ್ಕಿನಿಂದ ನವೀನ್ ಪೊಲೀಸರಿಗೆ ಹೇಳಿದ, ನೀವು ಏನು ಮಾಡೋಕೆ ಕೊಂತೀರಾ ಮಾಡಿ, ಇದು ನನ್ನ ತಂದೆಯ ಮನೆ ಮತ್ತು ತಂದೆಯ ಆಸ್ತಿಯ ಮೇಲೆ ಮಗನಿಗೆ ಹಕ್ಕಿರುತ್ತದೆ ಮತ್ತು ನಾನು ಅವರ ಏಕೈಕ ವಾರಸುದಾರ. ಅದಕ್ಕಾಗಿಯೇ ಅವರ ಸಂಪೂರ್ಣ ಆಸ್ತಿಯ ಮೇಲೆ ನನ್ನದೇ ಹಕ್ಕು. ಅವನ ಈ ಮಾತನ್ನು ಕೇಳಿ ಪೊಲೀಸರಿಗೆ ಬಹಳನೇ ಕೋಪ ಬಂತು. ಅವರು ಅವನ ಕಾಲರನ್ನು ಹಿಡಿದು ಅವನನ್ನು ಮೆಟ್ಟಲುಗಳಿಂದ ಎಳೆದುಕೊಂಡು ಕೆಳಗೆ ತಂದರು. ಆಗ ಅವನ ಹಿಂದೆ ಹಿಂದೆಯೇ ಅವನ ಹೆಂಡತಿ ಸೀತಾಳು ಕೆಳಗೆ ಬಂದಳು. ಆಗ ಗೌರಮ್ಮ ಮತ್ತು ರಘುರಾವ್ ಅವರ ಮುಂದೆಯೇ ಪೊಲೀಸರು ಅವನಿಗೆ ಹೇಳಿದರು, ಇದು ಕೇವಲ ಟ್ರೈಲರ್, ಒಂದು ಗಂಟೆಯೊಳಗೆ ನೀನು ಮನೆ ಖಾಲಿ ಮಾಡದಿದ್ದ ಮೇಲೆ ನೋಡು ಏನಾಗುತ್ತದೆ ಅಂತ. ಅಲ್ಲಿಯವರೆಗೆ ಪೊಲೀಸರು ಕೇವಲ ಅವನನ್ನು ಎಳೆದುಕೊಂಡು ಕೆಳಗೆ ತಂದಿದ್ದರು. ಇನ್ನು ಪೊಲೀಸರ ಕೈ ತೋರಿಸುವುದು ಬಾಕಿ ಇತ್ತು. ಆದರೆ ಅಷ್ಟಕ್ಕೆ ನವೀನ್ ಎಲ್ಲ ಸೊಕ್ಕು ಇಳಿದು ಹೋಗಿತ್ತು. ನಂತರ ಸ್ವಲ್ಪ ಟೈಮ್ನಲ್ಲಿ ಇಬ್ಬರು ಗಂಡ ಹೆಂಡತಿ ತಮ್ಮ ಗಂಟು ಮೂಟೆ ಕಟ್ಟಿಕೊಂಡು ಕೆಳಗೆ ಬಂದರು ಮತ್ತು ಗೌರಮ್ಮ ಕಾಲಿಗೆ ಬಿದ್ದು ಅವರಿಂದ ದಯೆ ಭಿಕ್ಷೆ ಬೇಡೋಕೆ ಶುರು ಮಾಡಿದರು. ಏಕೆಂದರೆ ನವೀನ್ಗೆ ಗೊತ್ತಿತ್ತು ಅವನು ಏನು ಮಾಡಲು ಸಾಧ್ಯವಿಲ್ಲ ಅಂತ. ಇಂದಿನವರೆಗೂ ಅವರ ತಂದೆ ತಾಯಿ ಹಣದ ಮೇಲೆ ಹಾರಾಡುತ್ತಿದ್ದ. ಆದರೆ ಈಗ ಲಕ್ಷ ಬಾರಿ ಕ್ಷಮೆ ಕೇಳಿದರೂ ಗೌರಮ್ಮ ಅವನನ್ನು ಕ್ಷಮಿಸಲು ಸಿದ್ಧರಿರಲಿಲ್ಲ. ಅವರ ಮನಸ್ಸು ಕಲ್ಲಿನಂತಾಗಿ ಹೋಗಿತ್ತು. ಕೊನೆಗೆ ಅವರ ಮಗ ಮತ್ತು ಸೊಸೆ ಅಸಹಾಯಕರಾಗಿ ಆ ಮನೆಯನ್ನು ತೊರೆದರು. ಮನೆ ತೊರೆದ ನವೀನ್ ಮತ್ತು ಸೀತಾ ಈಗ ತಮ್ಮ ಹೊಟ್ಟೆ ತುಂಬಿಸಿಕೊಳ್ಳಲು ಬೀದಿ ಬೀದಿ ಅಲೆಯುತ್ತಿದ್ದರು. ಆ ಸೋಮಾರಿ ಮಗನಿಗೆ ಯಾವುದೇ ಕೆಲಸ ಮಾಡಲು ಇಷ್ಟವಿರಲಿಲ್ಲ.
ಅವನಿಗೆ ಈಗ ಅರ್ಥವಾಗಿತ್ತು, ಗಟ್ಟಿಮುಟ್ಟಾದ ಜನರಿಗೆ ಯಾರೂ ಭಿಕ್ಷೆಯನ್ನು ನೀಡೋದಿಲ್ಲ ಅಂತ. ಅದಕ್ಕಾಗಿಯೇ ಅವನು ತಮ್ಮ ಮಕ್ಕಳು ಮತ್ತು ಹೆಂಡತಿಯ ಹೊಟ್ಟೆ ತುಂಬಿಸಲು ಈಗ ಸಣ್ಣ ಪುಟ್ಟ ಕೆಲಸ ಮಾಡಲು ಶುರು ಮಾಡಿದ್ದ. ಗೌರಮ್ಮ ತಮ್ಮ ಪತಿಯೊಂದಿಗೆ ಬಹಳಷ್ಟು ಆನಂದದಿಂದ ತಮ್ಮ ಜೀವನವನ್ನು ಕಳೆಯುತ್ತಿದ್ದರು. ಅವರಿಬ್ಬರಿಗೂ ಈಗ ವಯಸ್ಸಾಗಿದೆ. ಹೀಗಾಗಿ ಈಗ ಅವರಿಂದ ಯಾವುದೇ ಕೆಲಸವೂ ಆಗೋದಿಲ್ಲ. ಆದರೆ ಅವರ ಒಬ್ಬ ಮಗಳು ಸುಮಾ ಮತ್ತು ಅವಳ ಗಂಡ ಈಗ ಅವರ ಬಳಿಯೇ ಬಂದು ವಾಸಿಸುತ್ತಿದ್ದಾರೆ. ಯಾಕಂದರೆ ಅವರು ಗೌರಮ್ಮ ಮತ್ತು ರಘುರಾಮ್ ಅವರ ಆರೈಕೆ ಮಾಡಬೇಕಿದೆ. ಈಗ ಗೌರಮ್ಮ ಮತ್ತು ರಘುರಾಮ್ ಅವರು ತಮ್ಮ ಹೆಣ್ಣು ಮಕ್ಕಳು ಮತ್ತು ಅಳಿಯಂದಿರೊಂದಿಗೆ ಬಹಳ ಖುಷಿಯಾಗಿದ್ದಾರೆ ಮತ್ತು ಒಳ್ಳೆಯ ಜೀವನವನ್ನು ನಡೆಸುತ್ತಿದ್ದಾರೆ. ಈಗ ರಘುರಾವ್ ಅವರ ಆರೋಗ್ಯದಲ್ಲಿಯೂ ಉತ್ತಮ ಸುಧಾರಣೆಯಾಗಿದೆ. ಅದಕ್ಕಾಗಿಯೇ ಅವರು ತಮ್ಮ ಮೊಮ್ಮಕ್ಕಳೊಂದಿಗೆ ಬಹಳ ಆನಂದದಿಂದ ಜೀವನ ಕಳೆಯುತ್ತಿದ್ದಾರೆ. ಆದರೆ ಒಬ್ಬ ತಾಯಿಯ ಹೃದಯ ಎಂದಿಗೂ ತನ್ನ ಮಗುವನ್ನು ಮರೆಯಲು ಸಾಧ್ಯವಿಲ್ಲ. ಈ ಕಾರಣದಿಂದ ಗೌರಮ್ಮ ಅವರಿಗೆ ತಮ್ಮ ಮಗನ ನೆನಪು ಬರುತ್ತದೆ. ಆದರೆ ಅವನ ಕೃತ್ಯಗಳ ಯೋಚನೆಯು ಅವರ ಮನಸ್ಸಿಗೆ ಬಂದಾಗ ಇಂದಿಗೂ ಅವರ ಮನಸ್ಸು ಭಾರವಾಗುತ್ತದೆ. ಆದರೆ ರಘುರಾಮ್ ಗೌರಮ್ಮ ಅವರಿಗೆ ಆಸರೆಯಾಗಿ ಉಳಿದ ಜೀವನವನ್ನು ಸುಖದಿಂದ ಕಳೆಯಲು ಸಲಹೆ ನೀಡುತ್ತಾರೆ. ಈ ರೀತಿ ಇಬ್ಬರು ವೃದ್ಧರು ಒಬ್ಬರಿಗೊಬ್ಬರು ಆಸರೆಯಾಗಿ ಕೊನೆ ಕಾಲದಲ್ಲಿ ಆನಂದದಿಂದ ಜೀವನ ಕಳೆಯುತ್ತಾರೆ. ಸ್ನೇಹಿತರೆ, ನಿಮಗೇನು ಅನಿಸುತ್ತೆ? ಗೌರಮ್ಮ ತಮ್ಮ ಮಗನಿಗೆ ಕೊನೆಯ ಅವಕಾಶ ನೀಡಿ ಕ್ಷಮಿಸಿ ಅವನನ್ನು ತಮ್ಮೊಂದಿಗೆ ಇಟ್ಟುಕೊಳ್ಳಬೇಕಾಗಿತ್ತೇ? ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಖಂಡಿತ ತಿಳಿಸಿ. ಮತ್ತೆ ಇಂತಹ ಇನ್ನಷ್ಟು ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ವಿಡಿಯೋಗೆ ಒಂದು ಲೈಕ್ ಮಾಡಲು ಸಹ ಮರೆಯಬೇಡಿ. ಮತ್ತೆ ಸಿಗೋಣ ಒಂದು ಹೊಸ ಕಥೆಯೊಂದಿಗೆ. ಅಲ್ಲಿಯವರೆಗೂ ಧನ್ಯವಾದ.